ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಒಂದು Maruti Suzuki eight hundred ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು.
ಇದು ಡೀಟೇಲ್ಸ್ ನೀವೇ ಕೊಡ್ತೀರಾ?
ಹಾಂ ಹಾಂ, ನಾವೇ ಕೊಡ್ತೀವಿ.
ಮಾಡ ಮಾಡಲ್ ಎಷ್ಟಿದು?
ಅದು ಸಾವಿರದ ಒಂಬೈನೂರ ತೊಂಬತ್ತು.
ಸಾವಿರದ ಒಂಬೈನೂರ ತೊಂಬತ್ತರ ಮಾಡಲ್ ಇದು?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಆರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಮೇಡಮ್ ಇದು?
ಹಾಂ, ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ, ಇನ್ಸೂರೆನ್ಸು ಇನ್ಸೂರೆನ್ಸ್ ಈಗ ಒಂದು ಹದಿನೈದು ದಿನ ಆಗಿದೆ ಅಷ್ಟೇ ಕಟ್ಟಿ, ಹದಿನೈದು ದಿನನೂ ಆಗಿಲ್ಲ.
ಹಾಂ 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 ರನ್ನಿಂಗ್ ಎಷ್ಟಾಗಿದೆ ಮೇಡಮ್ ಗಾಡಿ?
ಹಾಂ. ಅದು ರನ್ನಿಂಗು ಗೊತ್ತಿಲ್ಲ.
ರನ್ನಿಂಗ್ ಮೀಟರ್ ಅಪ್ ಆಗಿದೆಯಾ?
ಇಲ್ಲ ಇಲ್ಲ, ಮೀಟ್ರ್ ಆನಲ್ಲೇ ಇದೆ.
ಹಾಂ ಹಾಂ ನೀವು ನೋಡಿಲ್ಲ?
ಆದರೆ ನಾವು ನೋಡಿಲ್ಲ, ಅದು ಗೊತ್ತಾಗಲ್ಲ ನಮ್ಗೆ ಹಂಗಾಗಿ.
ಓಕೆ ಓಕೆ ಇದು ಎ ಸಿನ ನಾನ್ ಎ ಸಿನ ಗಾಡಿ?
ಎ ಸಿನೇ.
ಎ ಸಿನಾ?
ಹ್ಞೂ.
ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಏನಾರು ಐತೆ ಒಳಗಡೆ?
ಇಲ್ಲ ಇಲ್ಲ.
ಇನ್ನೆಲ್ಲ ಮ್ಯಾನುವಲ್ ಮ್ಯಾನುವಲ್ ಬರ್ತದಲ್ಲ?
ಹಾಂ.
ಎಲ್ಲ ಮ್ಯಾನುವಲ್, ಪವರ್ ಸ್ಟೇರಿಂಗ್ ಏನು ಬರಲ್ಲ ಅಲ್ಲ ಇದು?
ಹ್ಞೂ, ಹಾಂ, ಇಲ್ಲ ಇಲ್ಲ, ಪವರ್ ಸ್ಟೇರಿಂಗ್ ಏನಿಲ್ಲ, ಮಾಮೂಲಿ ನಾರ್ಮಲ್ ಸ್ಟೇರಿಂಗ್.
ಟೈರ್ಗಳು ಮೇಡಮ್, ಟೈರ್ಸು?
ಟೈರು ಮುಂದ್ಗಡೆವು ಒಂದು ಫಿಫ್ಟಿ ಪರ್ಸೆಂಟ್ ಇದಾವೆಲ್ಲ.
ಹೌದಾ?
ಹಾಂ.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಹಾಂ, ಇಲ್ಲ ಇಲ್ಲ, ಏನಿಲ್ಲ, ಒರ್ಜಿನಲ್ ಪೇಂಟ್ ಎಲ್ಲ.
ಲೊಕೇಶನ್ ಎಲ್ಲೈತೆ ಮೇಡಮ್ ಗಾಡಿ ಇದು?
ಹಾಸನ.
ಹಾಸನ್?
ಹಾಂ, ಹಾಸನ ಜಿಲ್ಲೆ, ಆಲೂರು ತಾಲೂಕು.
ಹಾಂ.
ಹಾಸನಾಗ ಬಂದು ಫೋನ್ ಮಾಡಿದರೂ ಸಾಕು.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಐವತ್ತೈದು.
ಐವತ್ತೈದು ಸಾವಿರ ಹೇಳ್ತಿದ್ದೀರಾ?
ಹಾಂ.
ಸಾವಿರದ ಒಂಬೈನೂರ ನೈನ್ಟೀನ್ ನೈಂಟಿ ನೈಂಟಿ ಅಲ್ಲ ಮಾಡೋದು?
ಹಾಂ ಹಾಂ, ನೈಂಟಿ ನೈನ್.
ಓನರ್ ಆರು ಆರು ಆಗಿದ್ದಾರೆ.
ಹಾಂ, ಆರು ಓನರು.
ಐವತ್ತೈದು ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಮೇಡಮ್ ಗಾಡಿ ಇದು?
ನಿಮ್ಮ ಕಡೆಯಿಂದ ಬಂದರೆ ಬನ್ನಿ ಸರ್, ಒಂದು ಸ್ವಲ್ಪ ಕಡಿಮೆ ಮಾಡಿಕೊಡೋಣ ಅಂತೀನಿ.
ನಮ್ಮ ಕಡೆಯಿಂದ ಬಂದರೆ ಕಮ್ಮಿ ಮಾಡ್ತೀರಾ?
ಹಾಂ.
ಎಲ್ಲಿವರೆಗೆ ಮಾಡ್ತೀರಾ? ಒಂದು ಐವತ್ತುವರೆಗೆ ಮಾಡ್ತೀರಾ?
ಒಂದು ಐವತ್ತೊಂದು, ಒಂದು ಮೂರು ನಾಲ್ಕು ಸಾವಿರ ಬಿಡೋಣ ಬನ್ನಿ ನೀವು.
ಒಂದು ಮೂರು ನಾಲ್ಕು ಸಾವಿರ ಅಲ್ಲಿ ಐವತ್ತೆರಡು ಕೊಡ್ತೀರಾ?
ಹಾಂ.
ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ.
ಏಕೆಂದರೆ ಏನು ಗಾಡಿ ಏನೂ ರಿಪೇರಿ ಇಲ್ಲ, ಫುಲ್ ಕಂಡೀಷನ್ ಗಾಡಿ. ಅವ್ರು ಬೇಕಾದ್ರೆ ಬಂದು ಕಾ ಚೆಕ್ ಮಾಡಿ ತಗೊಂಡೋಗಲಿ.
ಹೌದಾ?
ಯಾಕೆಂದ್ರೆ ನಾವು ಅಷ್ಟು ಚೆನ್ನಾಗಿ ಒಂದು ಕಡೆಯೂ ಏನೂ ಇದು ಮಾಡಿಲ್ಲ, ಗಾಡಿ ಅಷ್ಟು ನೀಟಾಗಿ ಇಟ್ಟಿದ್ದೀವಿ.
ಹಾಂ ಹಾಂ ಹೌದಾ? ಹ್ಞೂ
ಹಾಂ, ಸೀಟು ಗೀಟು ಒಳಗಡೆ ಎಲ್ಲ ನೀಟಾಗಿ ಎಲ್ಲ ರೆಡಿ ಮಾಡ್ಸಿದ್ದೀವಿ.
ಹಾಂ ಹಾಂ
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಸರ್ ಐವತ್ತಕ್ಕೆ ಫೈನಲ್ ಮಾಡಿಸ್ಕೊಡ್ತೀನಿ ಬನ್ನಿ ಸರ್.
ಐವತ್ತು ಸಾವಿರ ನಮ್ಮ ಕಡೆಯಿಂದ ಬಂದರೆ ಫೈನಲ್?
ಹಾಂ, ಫೈನಲ್ ಅಷ್ಟಕ್ಕೆ ಕೊಡ್ತೀನಿ ನಾನು.
ಓಕೆ ಓಕೆ ಮೇಡಮ್, ಆಯ್ತು. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೀವೆಲ್ಲ ಅಷ್ಟಕ್ಕೆ ಮಾಡಿಕೊಡಿ ಮೇಡಮ್ ಗಾಡಿ.
ಹಾಂ, ಸರಿ ಸರ್.
Thank you.
ಹಾಂ, thank you.